ನಮಸ್ತೆ, ನಾನು ಡಾಕ್ಟರ್ ಸುಮತಿ ಪಿ ಕಾರ್ಕಳ. ಕವನ ವಿಮರ್ಶೆಗೆ ನಾನು ಆಯ್ದುಕೊಂಡಂತಹ ಕವನ ಶ್ರೀಮತಿ ಜ್ಯೋತಿ ಗುರುಪ್ರಸಾದ್ ಕಾರ್ಕಳ ಇವರು ಬರೆದಿರುವ ತುಷಾರ ಪತ್ರಿಕೆಯಲ್ಲಿ ಪ್ರಕಟಗೊಂಡಿರುವ ಮಾನವ ಹಕ್ಕು ಎಂಬ ಶೀರ್ಷಿಕೆಯ ಕವನ. ಕವನ ಅಥವಾ ಕವಿತೆ ಎಂದರೆ ಕವಿಯ ಮನಸ್ಸಿನಲ್ಲಿ ಬಿರಿಯುವ ಭಾವನೆ. ಕವಿಯು ಅಭಿವ್ಯಕ್ತಿಸಿದ ಭಾವನೆ ಕವನದಲ್ಲಿ ಧಾರೆಯಾಗಿ ಹರಿದು ಹೃದಯವನ್ನು ಮುಟ್ಟಬೇಕು, ಮನಸ್ಸನ್ನು ತಟ್ಟಬೇಕು, ಹೊಸ ವಿಚಾರಗಳು ಚಿಗುರಬೇಕು. ಅಂತಹ ಕವಿತೆಗಳನ್ನು ಓದಿದಾಗ ಮನಸ್ಸಿಗೆ ಮುದ ನೀಡುತ್ತದೆ, ಆನಂದವಾಗುತ್ತದೆ. ನಾನು ಓದಿದ ಅನೇಕ ಕವನಗಳಲ್ಲಿ ಜ್ಯೋತಿ ಗುರುಪ್ರಸಾದ್ ಇವರು ಬರೆದ ಮಾನವ ಹಕ್ಕು ಎಂಬ ಶೀರ್ಷಿಕೆಯ ಕವನದ ನನ್ನ ವಿಮರ್ಶೆಯನ್ನು ನಿಮ್ಮ ಮುಂದಿಡಲು ಬಯಸುತ್ತೇನೆ. ಮೊದಲಾಗಿ ಮಾನವ ಹಕ್ಕು ಎಂಬ ಶೀರ್ಷಿಕೆಯೇ ನಮ್ಮನ್ನು ಚಿಂತನೆಗೆ ಒಳಪಡಿಸುತ್ತದೆ. ಈ ಕವನ ಛಂದಸ್ಸು ಮುಕ್ತವಾಗಿ, ಪ್ರಾಸದ ಹಂಗಿಲ್ಲದೆ, ಸಮಸಾಲುಗಳ ಚೌಕಟ್ಟಿನ ಬಗ್ಗೆ ತಲೆಕೆಡಿಸದೆ ಸರಾಗವಾಗಿ ಮೂಡಿಬಂದಿರುವ ಕವನವಾದ್ದರಿಂದ ಕವಯಿತ್ರಿಗೆ ತನ್ನ ಮನದ ಭಾವವನ್ನು ಪದಗಳಲ್ಲಿ ಅರ್ಥಪೂರ್ಣವಾಗಿ ಕಟ್ಟಿಕೊಡುವಲ್ಲಿ ಯಾವ ತೊಡಕೂ ಉಂಟಾಗಿಲ್ಲ ಎಂಬುದು ನನ್ನ ಭಾವನೆ. ಇನ್ನು ಈ ಕವನವನ್ನೇ ಯಾಕೆ ವಿಮರ್ಶೆ ಮಾಡುತ್ತಿದ್ದೇನೆ ಎಂದರೆ, ಇದು ಮಾನವ ಹಕ್ಕು ಉಲ್ಲಂಘನೆಯಾದಾಗ ಅದಕ್ಕೆ ಸಡ್ಡೊಡೆದು ನಿಲ್ಲಬೇಕು ಎಂಬುದನ್ನು ಓದುಗರಲ್ಲಿ ಮನದಟ್ಟು ಮಾಡುತ್ತದೆ. ಪ್ರಸ್ತುತ ಸಮಾಜದ ನಿಲುವನ್ನು ಸಹ ಎತ್ತಿ ಹಿಡಿಯುತ್ತಿದೆ. ಕಣ್ಣಾಲಿಗಳು ತುಂಬಿಕೊಂಡಾಗ ಹಕ್ಕಿನ ಉಲ್ಲಂಘನೆಯ ಅನುಭೂತಿಯಾಗುತ್ತದೆ ಎನ್ನುತ್ತಾರೆ ಕವಯಿತ್ರಿ. ಅಂದರೆ ನಮ್ಮ ಹಕ್ಕು ಉಲ್ಲಂಘನೆಯಾದಾಗ ಮಾತ್ರ ಅದರ ನೋವು ನಮಗೆ ಅರಿವಾಗುತ್ತದೆ ಎಂಬುದು ಎಷ್ಟು ನಿಜವಲ್ಲವೇ? ಮುಂದುವರೆದು ಮುಂದಿನ ಚರಣದಲ್ಲಿ ಹೆಸರಿನಿಂದ ಗುರುತಿಸುವ, ಕಣ್ಣಿಗೆ ಕಾಣುವ ಸಂಬಂಧಗಳು ಮರೆಯಲ್ಲಿ ಬೇರೆಯೇ ಇರುತ್ತದೆ ಎಂಬ ಕವಯಿತ್ರಿಯ ನೋವು ನಮ್ಮ ನೋವೂ ಆಗಿರಬಹುದಲ್ಲವೇ? ಪ್ರಸ್ತುತ ಸಮಾಜದಲ್ಲಿಯೂ ಸಹ ನಾವಿದನ್ನು ಕಾಣಬಹುದು. ನೋಟ ಮತ್ತು ಇರುವಿಕೆಯಲ್ಲಿ ಸಾಮ್ಯತೆ ಇಲ್ಲದಿದ್ದಲ್ಲಿ ಅದು ಪ್ಲಾಸ್ಟಿಕ್ ಹೂವಿನಂತೆ ಕೃತಕ. ಪ್ಲಾಸ್ಟಿಕ್ ಹೂವು ಮಣ್ಣಿನ ಸಂಬಂಧ ಕಳೆದುಕೊಳ್ಳುವಂತೆ ಕಾಣುವಿಕೆ ಹಾಗೂ ಇರುವಿಕೆಯ ಸಾಮ್ಯತೆ ಇಲ್ಲದಂತಹ ಸಂಬಂಧಗಳು ಬೇಳೆ ಬೇಯಿಸಿಕೊಂಡು ಕಾಲಕ್ರಮೇಣ ಕೊಂಡಿ ಕಳಚಿ ಸಂಬಂಧ ಕಡಿದುಕೊಳ್ಳುತ್ತವೆ. ಮೂರನೇ ಚರಣದಲ್ಲಿ ಕವಯಿತ್ರಿ ನೇರವಾಗಿ ತನ್ನ ನಿರ್ಧಾರ ಮುಂದಿಟ್ಟಿದ್ದಾರೆ. ಅದೆಂದರೆ, ದೇವರು ಪ್ರತ್ಯಕ್ಷವಾಗಿ ನಿನಗೇನು ವರ ಬೇಕೆಂದು ಕೇಳಿದರೆ ನಾನು ನನ್ನ ಮಾನವ ಹಕ್ಕನ್ನು ಉಳಿಸು ಎಂದು ಬೇಡುತ್ತೇನೆ ಎನ್ನುತ್ತಾರೆ.
ನನ್ನ ಭಾವನೆಗಳನ್ನು ಶೋಷಿಸದಂತೆ, ಅಕ್ರಮವಾಗಿ ಹತೋಟಿಯಲ್ಲಿಡದಂತೆ, ಅವರವರ ಅನುಕೂಲಕ್ಕೆ ಬಳಸುವ ವಸ್ತುವಾಗದಂತೆ ವ್ಯಕ್ತಿಯಾಗಿ ಬಾಳುವ ನ್ಯಾಯವನ್ನು ದಯಪಾಲಿಸು ಎಂದು ಬೇಡುತ್ತಾರೆ. ಇಲ್ಲಿ ಹೆಣ್ಣಿನ ಸ್ವಾತಂತ್ರ್ಯದ ಅಳಲನ್ನು ಸೂಚ್ಯವಾಗಿ ಹೇಳಲಾಗಿದೆ. ಹೆಣ್ಣಿನ ಹಕ್ಕುಗಳು ಉಲ್ಲಂಘನೆ ಆಗುತ್ತಿದ್ದು, ಸ್ವತಂತ್ರ ವ್ಯಕ್ತಿಯಾಗಿ ಬದುಕುವ ಸ್ವಾತಂತ್ರ್ಯ ಇನ್ನೂ ಹೆಣ್ಣಿಗೆ ಸಿಕ್ಕಿಲ್ಲ ಎನ್ನುವ ದುಃಖವೂ ಈ ಸಾಲುಗಳಲ್ಲಿ ಅಡಗಿಕೊಂಡಂತೆ ಕಾಣುತ್ತಿದೆ. ಕೊನೆಯ ಚರಣದಲ್ಲಿ ಕವಯಿತ್ರಿ ಸ್ವತಂತ್ರ ವ್ಯಕ್ತಿಯಾಗಿ ಬದುಕಲು ನ್ಯಾಯಕ್ಕಾಗಿ ತನ್ನ ಕೊನೆಯ ಉಸಿರು ಇರುವವರೆಗೂ ಹೋರಾಡುತ್ತೇನೆ ಎನ್ನುವ ದೃಢ ನಿರ್ಧಾರವನ್ನು ವ್ಯಕ್ತಪಡಿಸುತ್ತಾರೆ. ನಾನು ಬದುಕಿ ಇತರರನ್ನು ಬದುಕಿಸುವ ಹಕ್ಕಿನಿಂದ ದೂರ ಆಗದೆ ಮಣ್ಣಿನ ನಂಟನ್ನು ಉಳಿಸಿಕೊಳ್ಳುತ್ತೇನೆ ಎನ್ನುವ ದೃಢ ನಿರ್ಧಾರ ಭಾರತಾಂಬೆಯ ಮಡಿಲಲ್ಲಿ ಬೆಳೆಯುವ ಮಕ್ಕಳಿಗೆ ಸ್ವತಂತ್ರ ಜೀವನದ ಹಕ್ಕಿದ್ದು, ಈ ಪುಣ್ಯಭೂಮಿಯ ಮಣ್ಣಿನ ನಂಟನ್ನು ಹಾಗೆಯೇ ಉಳಿಸಿಕೊಳ್ಳುತ್ತೇನೆ ಎನ್ನುವ ನಿರ್ಧಾರದೊಂದಿಗೆ ಕವನ ಕೊನೆಗೊಳ್ಳುತ್ತದೆ. ಒಟ್ಟಾರೆಯಾಗಿ ಮಾನವ ಹಕ್ಕು ಎಂಬ ಶೀರ್ಷಿಕೆಯ ಕವನದಲ್ಲಿ ಮಾನವ ಹಕ್ಕು ಉಲ್ಲಂಘನೆಯಾದಾಗ ಸಹಿಸದ ಕವಯಿತ್ರಿ ನ್ಯಾಯಕ್ಕಾಗಿ ಉಸಿರು ಇರುವವರೆಗೆ ಪ್ರಯತ್ನಿಸುತ್ತೇನೆ ಎನ್ನುವುದು ಹಕ್ಕುಗಳ ಉಲ್ಲಂಘನೆಗೆ ಒಳಗಾದವರಿಗೆ ಮುಂದಿನ ಗತಿಯನ್ನು ತೋರಿಸುತ್ತದೆ. ಒಟ್ಟಿನಲ್ಲಿ ಮಾನವ ಹಕ್ಕು ಉಲ್ಲಂಘನೆಯಾದಾಗ ಉಂಟಾಗುವ ಮನಸ್ಸಿನ ವೇದನೆ, ತಾಳುವ ದೃಢ ನಿರ್ಧಾರ ಎಲ್ಲವೂ ಭಾವಪೂರಿತವಾಗಿ ಕವನದ ಉದ್ದಕ್ಕೂ ಮೂಡಿಬಂದಿದೆ. ಇದು ಸರಳ ಸುಂದರ ಕವನವಾಗಿದೆ. ಕವನಗಳನ್ನು ಕಟ್ಟುವುದಲ್ಲ, ಅದು ತಾನಾಗಿ ಹುಟ್ಟಬೇಕು ಎಂಬಂತೆ ಈ ಕವನ ಕವಯಿತ್ರಿಯ ಮನಸ್ಸಿನಲ್ಲಿ ಹುಟ್ಟಿದೆ. ನೋವಿನ ಭಾವ ಪದಗಳಲ್ಲಿ ಧಾರೆಯಾಗಿ ಹರಿದು ಬಂದಿದೆ. ಕವನ ಓದುಗರ ಮನ ಮುಟ್ಟುವಂತಿರಬೇಕು, ಹೊಸ ಬದುಕನ್ನು ಕಟ್ಟುವಂತಿರಬೇಕು ಎಂಬಂತೆ ಈ ಕವಿತೆ ಓದುಗರ ಮನಸ್ಸನ್ನು ಮುಟ್ಟುವಲ್ಲಿ, ಹೃದಯವನ್ನು ತಟ್ಟುವಲ್ಲಿ ಗೆದ್ದು ಸ್ವತಂತ್ರ ಬದುಕಿನ ಛಲವನ್ನು ಮೂಡಿಸುವಂತಿದೆ.